Hi friends, welcome to my channel. Friends, ಇದನ್ನು ನಾವು ಸೌತೆಕಾಯಿ ಜ್ಯೂಸು, ಕುಕುಂಬರ್ ಜ್ಯೂಸ್ ಮಾಡೋದು ನೋಡೋಣ. ಅದಕ್ಕೆ ನಾನು ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ತುಂಬ ಹೆಲ್ತಿದು, ಹೆಲ್ತಿಯಾಗಿದೆ ಮತ್ತು ದೇಹಕ್ಕೆ ತಂಪು. ಈ ಬೇಸಿಗೆಲೆಲ್ಲ ಈ ರೀತಿ ಮಾಡ್ಕೊಂಡು ಕುಡೀರಿ. ಮತ್ತು ಜೊತೆಗೆ ನಾವು ವೆಯ್ಟ್ ಲಾಸ್ ಆಗಬೇಕಂತಂದ್ರೂ ಕೂಡ ಈ ರೀತಿ ನಾವು ಸೌತೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಇವಾಗ ನಾನು ಅದನ್ನು ಒಂದು ಸಿಪ್ಪೆಲನ್ನು ಎರೆದಿದ್ದೀನಿ. ಸಿಪ್ಪೆ ತೆಗೆದು ಎಲ್ಲ ಕಟ್ ಮಾಡ್ಕೊಳ್ಳೋಣ. ಬಾಡಿಯೆಲ್ಲ ತುಂಬ ಡಿಹೈಡ್ರೇಷನ್ ಆಗಿರುತ್ತೆ, ಹಾಗಾಗಿ ಈ ರೀತಿ ಜ್ಯೂಸ್ಗಳು ಮಾಡ್ಕೊಂಡು ಕುಡಿದ್ರೆ ಬಾಡಿಗೆ ತುಂಬ ತಂಪಾಗುತ್ತೆ, ದೇಹಗೂ ಬೇಸಿಗೆಗೆಲ್ಲ ತುಂಬ ಕೂಲಾಗುತ್ತೆ. ಮತ್ತು ನಾವು ವೆಯ್ಟ್ ಲಾಸ್ಗೂ ಕೂಡ ಇದು ಒಳ್ಳೆಯದು. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡ್ಕೋಬೇಕು. ಸೌತೆಕಾಯಿ ನಮ್ಮ ದೇಹದಲ್ಲಿ ನಿರ್ಜಲೀಕರಣ ಅಂದರೆ ಡ್ರೈನೆಸ್ ಎಲ್ಲನೂ ಕಡಿಮೆ ಮಾಡುತ್ತೆ. ನಾವು ಊಟದ ಊಟದಲ್ಲ ಅಷ್ಟೇ, ನಾವು ಯಾವುದೇ ಊಟಕ್ಕೆ ಇದನ್ನು ಸೌತೆಕಾಯಿ ಜಾಸ್ತಿ ನಾವು ಯೂಸ್ ಮಾಡ್ತೀನಿ ನಾನು. ಹಾಗೆ ನೀವು ಕೂಡ ಸೌತೆಕಾಯಿ ಜಾಸ್ತಿ ಯೂಸ್ ಮಾಡಿ, ಏಕೆಂದರೆ ನಮಗೆ ಬಾಡೀಲಿ ನಾವು ನೀರು ಕಡಿಮೆ ಕುಡಿದ್ರೂ ಕೂಡ ಅದು ಅಲ್ಲಿಗೆ ಸಮತೋಲನವಾಗಿ ಸರಿಯಾಗುತ್ತೆ. ಹಾಗಾಗಿ ನಾವು ಈ ರೀತಿ ಕಟ್ ಮಾಡಿ ಎಲ್ಲನೂ ಇಟ್ಕೊಂಡು ಜಾರ್ಗೆ ಹಾಕೊಳ್ಳೋಣ. ಜ್ಯೂಸ್ ಕುಡೀರಿ ನೀವು ಇದೇ ರೀತಿ ಮಾಡಿಕೊಂಡು. ಹಾಗೇನಾದ್ರು ಹಾಗೆ ತಿನ್ಬೋದು, ಅದಕ್ಕಿಂತ ಜಾಸ್ತಿ ಈ ರೀತಿ ಕಟ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಈಗ ನೋಡಿ, ಎಲ್ಲನೂ ಜಾರ್ಗೆ ಹಾಕಿದ್ದೀನಿ. ಇವಾಗ ನಾವು ಅದಕ್ಕೆ ನೋಡಿ ಪುದೀನ ಸೊಪ್ಪು ಹಾಕ್ತಿದ್ದೀನಿ. ಒಂದೆರಡು ಒಂದು ಸಿ ಇದು ಗಿಡ ಅದಲ್ಲಿ ಕಿತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದ್ದೀನಿ. ತುಂಬ ಬ್ಲಡ್ ಇನ್ಕ್ರೀಸ್ ಆಗುತ್ತೆ, ಒಳ್ಳೆಯದು. ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ, ಅಸಿಡಿಟಿ ಆಗದೇ ಇರಲಿ ಅಂತವ. ಮತ್ತು ತಂಪಾಗಿರೋದ್ರಿಂದ ಇದು ಸ್ವಲ್ಪ ಶೀತ ಹೊಡಿದೇ ಇರಲಿ ಅಂತ ಎರಡು ಮೂರು ಕಾಳು ಮೆಣಸನ್ನು ಹಾಕಿದ್ದೀನಿ, ಸ್ವಲ್ಪ ಸಾಲ್ಟು. ಈಗ ನಾವು ಜಾರಲ್ಲಿ ನೋಡಿ ರುಬ್ಬಿಟ್ಟಿದ್ದೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸ್ವಲ್ಪ ಲೆಮನ್ ಹಾಕತ್ತಾ ಇದ್ದೀನಿ ವೆಯ್ಟ್ ಲಾಸ್ಗೋಸ್ಕರನೇ. ಈಗ ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಾವು ನನ್ನ ಚ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ನಾನು ಅದನ್ನು ಹಿಂಡ್ಕೊತಾ ಇದ್ದೀನಿ ಸ್ವಲ್ಪ. ನೋಡಿ, ಹೀಗೆ ಲೆಮನ್ನು ಕೂಡ ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗುತ್ತೆ. ಇದು ವೆಯ್ಟ್ ಲಾಸ್ ನಾನು ಕುಡಿತಾ ಇರೋದು. ನೀವು ಕೂಡ ವೆಯ್ ದಪ್ಪ ಇರೋರು ಈ ರೀತಿ ಮಾಡ್ಕೊಂಡು ಕುಡೀರಿ. ನಿಮಗೆ ಬಾಡಿ ಶೀತ ಇದ್ದರೆ ದಿನ ಬಿಟ್ಟು ದಿನ ಒಂದು ಮೂರು ದಿನಕ್ಕೆ ಒಂದು ಸಲ ಮಾಡ್ಕೊಂಡು ಕುಡೀರಿ. ಹೀಟ್ ಇರೋರು ದಿನ ಮಾಡ್ಕೊಂಡು ಕುಡಿದ್ರೆ ಏನೂ ತೊಂದರೆ ಇಲ್ಲ. ನಾನು ಸೋರೆಕಾಯಿ ಜ್ಯೂಸು, ಹೀರೆಕಾಯಿ ಜ್ಯೂಸು ಜೊತೆಗೆ ಈ ಥರ ಕ್ಯಾ ಇದು ಕ್ಯಾಲ ಸೌತೆಕಾಯಿ ಜ್ಯೂಸು ಎಲ್ಲನೂ ಪ್ರತಿದಿನ ಒಂದೊಂದು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ.
ಅದೇ ಅದೇ ರೀತಿ ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ಕುಡೀರಿ. ನೋಡಿ, ಎಲ್ಲನೂ ಲೋಟಗಳಿಗೆ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ, ಕಲರ್ಫುಲ್ಲಾಗಿ ಸೂಪರಾಗಿದೆ. ನೋಡಿ, ಬೇರೆ ದುಡ್ಡು ಕೊಟ್ಟು ನಾವು ಕಸರತ್ತು ಮಾಡಿ ಅಲ್ಲಿ ಇಲ್ಲಿ ಹೋಗಿ ವೆಯ್ಟ್ ಲಾಸ್ ಆಗೋಕ್ಕೋಸ್ಕರ ಕಷ್ಟಪಡೋ ಬದಲು ಈ ರೀತಿ ಮನೇಲೇ ಮಾಡ್ಕೊಂಡು ಕುಡೀರಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.